ವಿಕಲಚೇತನರಿಗೆ ಶಾಸಕರಾದ ಲಕ್ಷ್ಮಣ ಸವದಿ ಅವರಿಂದ ಸಬಲೀಕರಣ ಇಲಾಖೆಯಿಂದ 16 ಬೈಕ್ ವಿತರಣೆ. ನಿರ್ದೇಶಕರು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಬೆಂಗಳೂರು ಇವರ ಪರವಾಗಿ ಜಿಲ್ಲಾ ವಿಕಲಚೇತನರ ಕಲ್ಯಾಣ ಇಲಾಖೆ ಬೆಳಗಾವಿ ಇವರಿಂದ ಇಲಾಖೆ ಯೋಜನೆ ಅಡಿಯಲ್ಲಿ 16 ವಿಕಲಚೇತನರಿಗೆ ದ್ವಿಚಕ್ರ ವಾಹನವನ್ನು ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಜನಪ್ರಿಯ ಶಾಸಕರಾದಂತಹ ಲಕ್ಷ್ಮಣ್ ಸವದಿ ಇವರಿಂದ ವಿಕಲಚೇತನ ಫಲಾನುಭವಿಗಳಿಗೆ ದ್ವಿಚಕ್ರ ವಾಹನಗಳನ್ನು ಹಸ್ತಾಂತರಿಸಿ ಶುಭ ಹಾರೈಸಿದರು. ಇದೇ ವೇಳೆಯಲ್ಲಿ ಮಾತನಾಡಿದ ಶಾಸಕರಾದ ಲಕ್ಷ್ಮಣ್ ಸವದಿ ಅವರು, ನಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂತಹ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರಿಗೆ ಅವರ ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಳ್ಳಲು ಮತ್ತು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತೆರಳಲು ಅವರ ಕೆಲಸ ಕಾರ್ಯಗಳಿಗೆ ಅನುಕೂಲವಾಗುತ್ತದೆ. ಅದಕ್ಕಾಗಿ ಈ 16 ಫಲಾನುಭವಿಗಳಿಗೆ ಈ ವರ್ಷಕ್ಕೆ 16 ದ್ವಿಚಕ್ರ ವಾಹನಗಳನ್ನು ವಿತರಿಸಲಾಗಿದೆ ಎಂದು ಹೇಳಿದರು. ಫಲಾನುಭವಿಗಳಾದ ಸುರೇಖಾ ಮಲ್ಕಪ್ಪ ಕಾಂಬ್ಳೆ, ಭೋಜಪ್ಪ ಬಸಪ್ಪ ಮಂಡಿಗೇರಿ, ಲಕ್ಷ್ಮಣ್ ಮುರುಗೆಪ್ಪ ಮಡಿವಾಳ, ಚಂದ್ರಕಾಂತ ಹರಿಬಾವ ಜಾಧವ್, ಇನ್ನು ಎಲ್ಲ ಫಲಾನುಭವಿಗಳು ಶಾಸಕರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಿದ್ರು. ಇದೇ ವೇಳೆ ಸನ್ಮಾನ್ಯ ಕಾಂಗ್ರೆಸ್ನ ಅಥಣಿ ಮತಕ್ಷೇತ್ರದ ಯುವ ಧುರೀಣರು ಹಾಗೂ ಸಮಾಜ ಸೇವಕರಾದಂತಹ ಚಿದಾನಂದ ಸವದಿ, ಪುರಸಭೆಯ ಸದಸ್ಯರಾದಂತಹ ಕಲ್ಲೇಶ ಮಡ್ಡಿ, ಕಾಂಗ್ರೆಸ್ನ ಹಿರಿಯ ನಾಯಕರು ಮತ್ತು ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರ ವಿಠಲ್ ಕೋಕಾಟೆ, ಪೃಥ್ವಿ ನ್ಯೂಸ್, ಅಥಣಿ.
ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಇಲಾಖೆಯ ವತಿಯಿಂದ ನಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಸುಮಾರು ಈ ವರ್ಷಕ್ಕೆ 16 ಅಂಗವಿಕಲರನ್ನು ಗುರುತಿಸಿ ಅವರಿಗೆ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳೋಕ್ಕೋಸ್ಕರ ಈ 3 ಚಕ್ರದ ಒಂದು ಮೋಟರ್ ಬೈಕನ್ನು ಇವತ್ತು ಅವರಿಗೆ ವಿತರಣೆ ಮಾಡಲಾಗಿದೆ. ಒಂದು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಇದು ಭಾಳ ದೊಡ್ಡ ಅವರಿಗೆ ಆಶ್ರಯ ಆಗುತ್ತೆ. ಪ್ರವಾಸ ಮಾಡೋದಾಗಲಿ ಅಥವಾ ಸ್ಥಳದಿಂದ ಸ್ಥಳಕ್ಕೆ ಸಂಚಾರ ಮಾಡೋದಾಗಲಿ, ಉದ್ಯೋಗವನ್ನು ಮಾಡ್ತಕ್ಕಂಥದ್ದಾಗಲಿ, ಇದರಿಂದ ಭಾಳಷ್ಟು ಅವರಿಗೆ ಸಹಾಯ ಸಿಗುತ್ತೆ. ಎಲ್ಲರ ಬದುಕಿನಲ್ಲಿ ಒಂದು ಹೊಸ ಬೆಳಕನ್ನು ಭಗವಂತ ದಯಪಾಲಿಸಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮತ್ತು ಅವರಲ್ಲಿ 3 ಚಕ್ರ ವಾಹನವನ್ನು ಇವತ್ತು ಅವರಿಗೆ ವಿತರಣೆ ಮಾಡಿ ಅವರೆಲ್ಲರೂ ಕೂಡ ಭಾಳ ಸಂತೋಷದಿಂದ ಅದನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ಶುಭ.
ಸರ್, ರಾಜ್ಯ ರಾಜಕಾರಣ.
ಅದೇ ಚರ್ಚೆ ಮಾಡ್ತಕ್ಕಂಥದ್ದು ಇವತ್ತು ನಮ್ಮ ಮುಂದೆ ಇಲ್ಲ. ಅನೇಕ ಊಹಾಪೋಹಗಳಿದ್ದಾವೆ, ಅದ್ರ ಬಗ್ಗೆ ಯಾವುದೂ ಚರ್ಚೆ ಮಾಡ್ತಕ್ಕಂಥದ್ದು ಅನಾವಶ್ಯಕ. ಏನೇ ಇದ್ದರೂ ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅದ್ರ ಮೇಲೆ ಅವಲಂಬನೆ. ಓಕೆ.